ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಜೈ ಭೀಮ್! ಜೈ ಭೀಮ್! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಏನೇ ಬರಲಿ, ಏನೇ ಬರಲಿ! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್! ಜೈ ಭೀಮ್! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಇದೇನು ರಾಜ್ಯ, ಇದೆಂತ ರಾಜ್ಯ?
ಗುಂಡಾ ರಾಜ್ಯ, ಗುಂಡಾ ರಾಜ್ಯ.
ಇದೇನು ರಾಜ್ಯ, ಇದೆಂತ ರಾಜ್ಯ?
ಗುಂಡಾ ರಾಜ್ಯ, ಗುಂಡಾ ರಾಜ್ಯ.
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಆದ್ರೂ ಸಹ ಇವತ್ತಿನ ದಿವಸ ಏನು ಈ ಪಟ್ಟಭದ್ರ ಹಿತಾಸಕ್ತಿಗಳು ಈ ಜಿಲ್ಲೆಯಲ್ಲಿ ದಲಿತ ಅಧಿಕಾರಿಗಳು ಯಾವುದೇ ಒಂದು ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿದ್ರೂ ಸಹ ಅವರು ಇಲ್ಲಿಂದ ಬಿಟ್ಟು ಓಡೋಗಿ ಬೇರೆ ಜಿಲ್ಲೆಗಳಿಗೆ ತನ್ನಿಂದ ತಾನೇ ಅವರು ವರ್ಗಾವಣೆ ಮಾಡಿಕೊಂಡು ಹೋಗುವಂಥ ಪರಿಸ್ಥಿತಿನ ಇಲ್ಲಿನ ಪಟ್ಟಭದ್ರ ಹಿತಾಸಕ್ತಿಗಳು ಇವತ್ತಿನ ದಿವಸ ಈ ಜಿಲ್ಲೆಯಲ್ಲಿ ಮಾಡುವಂಥ ಪರಿಸ್ಥಿತಿ ನಮ್ಮ ಕಣ್ಣೆದುರುಗಡೆ ಇದೆ. ನಾವು ದಲಿತರು, ಈ ದಲಿತರಲ್ಲಿ ದಲಿತರನ್ನ ಉಳಿಸ್ಬೇಕು ಅಂದರೆ ಈ ಜಿಲ್ಲೆಗೆ ದಲಿತ ಅಧಿಕಾರಿಗಳು ಹೆಚ್ಚಿನ ರೀತಿಯಲ್ಲಿ ಬರಬೇಕು. ಆದರೆ ಇವತ್ತು ನಾವು ಈಗಾಗಲೇ ಈ ಹಿಂದೆ ಮೂರು ಬಾರಿ ನೋಡಿದ್ದೀವಿ. ನೂತನವಾಗಿ ಏನು ಒಂದು 6 ತಿಂಗಳ ಹಿಂದೆ ಬಂದಿರುವಂಥ ಉಪ ಯಾವ ರೀತಿ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಏನು ಈ ದಬ್ಬಾಳಿಕೆಗೆ ಕೊನೆ ಇಲ್ವಾ? ನಾವೇನು ದಲಿತರು ಬಳೆ ತೊಟ್ಕೊಂಡು ಕುತ್ಕೋಬೇಕಾ? ದಲಿತ ಅಧಿಕಾರಿ ಹೆಣ್ಣು ಮಕ್ಕಳು ಇಲ್ಲಿ ಕೆಲಸ ಮಾಡಬಾರ್ದಾ? ಪ್ರತಿ ಹಂತದಲ್ಲೂ ಈ ಹಿಂದೆ ಇದ್ದಂಥ ವೆಂಕಟಲಕ್ಷ್ಮಮ್ಮ ಅವ್ರಿಗೂ ಸಹ ಇದೇ ಕೆಲಸ ಕೊಟ್ಟರು. ಅವರು ಇಲ್ಲಿ ಕೆಲಸ ನಿರ್ವಹಿಸದೆ ಅವರು ಬೇರೆಡೆಗೆ ಸ್ಥಳಾಂತರ ಆಗೋ ರೀತಿ ಈ ಪಟ್ಟಭದ್ರ ಹಿತಾಸಕ್ತಿಗಳು ಕಾಳಜಿ ವಹಿಸಿ ಅವರನ್ನು ಎತ್ತಂಗಡಿ ಮಾಡಿಸಿದ್ರು. ಈಗ ಒಳ್ಳೆ ನಿಷ್ಠಾವಂತ
ದಲಿತ ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ಅಧಿಕಾರಿಗಳಿಗೆ ಕಿರುಕುಳ ನೀಡುತ್ತಿರುವ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ಅಧಿಕಾರಿಗಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ಅಧಿಕಾರಿಗಳ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ.